ಪಾವಗಡ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಳೆದ ಶುಕ್ರವಾರ ಅಂದರೆ ದಿನಾಂಕ 22/2/2024ರಂದು ಒಂದೇ ದಿನ 7 ಜನ ಮಹಿಳೆಯರಿಗೆ ಗರ್ಭಿಣಿಯರಿಗೆ ಶಸ್ತ್ರಚಿಕಿತ್ಸೆ ಮೂಲಕ ಮಕ್ಕಳ ಹೆರಿಗೆ ಮಾಡಲಾಗಿದೆ. ಅದರಲ್ಲಿ ಒಂದು ಮಹಿಳೆಗೆ ಬಟನ್ ಶಸ್ತ್ರಚಿಕಿತ್ಸೆ ಮಾಡಿದ ಅನಿತಾ ಎಂಬ ಮಹಿಳೆಗೆ ತಡರಾತ್ರಿ ಸುಮಾರು 1:30ರ ವೇಳೆಯಲ್ಲಿ ಗರ್ಭಕೋಶದಲ್ಲಿ ನೋವು ಕಂಡು ಬಂದು ಮೃತಪಟ್ಟಿರುವ ಘಟನೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿದೆ. ಮೃತಪಟ್ಟ ಅನಿತಾ ಎಂಬ ಮಹಿಳೆಯರಿಗೆ 3 ಜನ ಮಕ್ಕಳಿದ್ದು ಮಕ್ಕಳ ಪೋಷಣೆ ಯಾವ ರೀತಿ ಎಂಬುದು ಆತಂಕಕ್ಕೆ ಒಳಗಾಗಿದೆ ಕುಟುಂಬ. ಮೃತಳ ಗಂಡ ಅಂಗವಿಕಲನಾಗಿದ್ದು ಮೃತಪಟ್ಟ ಗರ್ಭಿಣಿ ಮಹಿಳೆಯರ ಬಗ್ಗೆ ಕಾರಣಗಳ ಪತ್ತೆ ಮಾಡ್ತಾ ಇರುವ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ವೈದ್ಯಾಧಿಕಾರಿಗಳು ವೈದ್ಯರ ನಿರ್ಲಕ್ಷ್ಯ ಮೂಲ ಕಾರಣ ಅನ್ನುವುದು ಮೃತಪಟ್ಟಂತ ಸಂಬಂಧಿಕರ ಆರೋಪವಾಗಿದೆ. ಪಟ್ಟಣದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವಂತಹ ತಾಯಿ ಮಕ್ಕಳ ಆಸ್ಪತ್ರೆ ಇದಾಗಿದ್ದು, ಹೊಸದಾಗಿ ನಿರ್ಮಾಣ ಮಾಡಿದಂತಹ ಆಸ್ಪತ್ರೆಯಲ್ಲಿ ಇಂತಹ ಘಟನೆ ನಡೆದಿರುವುದು ಸಾರ್ವಜನಿಕರು ಇದರಿಂದ ಭಯಗೊಂಡಿದ್ದಾರೆ. ತುಮಕೂರು ಜಿಲ್ಲೆಯ ಜಿಲ್ಲಾ ವೈದ್ಯಾಧಿಕಾರಿಗಳು ಮಂಜುನಾಥ್ ಅವರು ಮಾತನಾಡಿದ್ದಾರೆ. ಇಂತಹ ಘಟನೆ ನಡೆದಿರುವುದು ನಮಗೂ ಕೂಡ ಬೇಸರ ತಂದಿದೆ. ಈಗಾಗಲೇ ಮೃತಪಟ್ಟಿರುವ ಗರ್ಭಿಣಿ ಮಹಿಳೆಯರ ರಕ್ತ ಪರೀಕ್ಷೆ ಬೆಂಗಳೂರಿಗೆ ಕಳಿಸಿದ್ದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಬಂದ ಮೇಲೆ ಕ್ರಮವನ್ನು ಕೈಗೊಳ್ತೇವೆ. ಮೃತಪಟ್ಟಂಥ ಮಹಿಳೆಯರಿಗೆ ಸರ್ಕಾರದ ಅನುದಾನ ಏನಿದೆಯೋ ಅದನ್ನು ಕೊಡುವ ವ್ಯವಸ್ಥೆಯನ್ನು ಮಾಡುತ್ತೇವೆ ಅಂತ ಹೇಳಿದರು. ಇನ್ನು ಭಾನುವಾರ ಬೆಂಗಳೂರಿಗೆ ತುಮಕೂರು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸರ್ಕಾರಿ ಆಸ್ಪತ್ರೆಗೆ ಬಂದು ಪರಿಶೀಲನೆ ಮಾಡಿದ್ದು ವಿಶೇಷವಾಗಿತ್ತು. ಮೃತಪಟ್ಟ ಗರ್ಭಿಣಿ ಮಹಿಳೆಯರಿಗೆ ಸರ್ಕಾರದಿಂದ ತಲಾ 5 ಲಕ್ಷ ರೂಪಾಯಿ ಪರಿಹಾರ ಕೊಡಿಸಬೇಕೆನ್ನುವುದು ಕುಟುಂಬಸ್ಥರ ಒತ್ತಾಯ ಆಗಿದೆ. ವರದಿ ಶಿವರಾಜ್ ಭಜಂತ್ರಿ, MAHAYUDDHA NEWS, Pavagada.
ಬೇಕೇ ಬೇಕು, ಬೇಕೇ ಬೇಕು.
ವೈದ್ಯರಿಗೆ.
ಹೆಂಗ್ ಮಾಡ್ತಾವಮ್ಮ?
ಯಾರು ಆಪರೇಷನ್ ಮಾಡಿದ್ ಯಾರಂತೆ?
ಮೇಡಮ್ ಹೆಸರು ಹೆಂಗ್ ಮಾಡ್ತಾವಮ್ಮ? ಬಂದಿದ್ದೆ ಮೇಡಮ್, ಕೈಲಾಗಿಲ್ಲ ಅಂದ್ರೆ ಬೇಡ, ಇಲ್ಲಮ್ಮ ಆಗಲ್ಲ, ಹೊರ್ಗಡೆ ಹೋಗಿ ಮೇಡಮ್. ಮಾಡಿದ ತಕ್ಷಣ ಅಲ್ಲಿ ಬಂದು ನೋಡಿ, ನಮ್ಗಾಗಲ್ಲ ಹೋಗ್ರಿ ಅಂತ ಗೌರ್ಮೆಂಟ್ ಕೊಡ್ತೀವಿ ఇట్లనే చేస్తారు.
ಇಲ್ಲ, ಅದಿಲ್ಲ, ಇದಿಲ್ಲ ಅಂತಾರೆ. ಸಿಸರಿಂಗ್ ಮಾಡೋ ಚಾನ್ಸ್ ಇಲ್ಲ. ಬ್ಲಡ್ ಇದ್ದಿದ್ರೆ ಅವ್ರು ಯಾಕೆ ಅವಾಗ ಹೇಳ್ಬೇಕಾಗಿತ್ತಲ್ಲ? ಅವಾಗ ಹೇಳ್ಬೇಕಾಗಿತ್ತು, ಬ್ಲಡ್ ಕಮ್ಮಿ ಇದೆ, ಇಲ್ಲ ಬಿಡಿಸ್ರಿ, ಇಲ್ಲ ಹೇಳಿದ್ರೆ ಇನ್ಫಾರ್ಮೇಶನ್ ನಮಗೆ ಕೊಡ್ಲಿಲ್ಲ. ಗ್ರೂಪಲ್ಲಿ ಅದನ್ನೇ ಕೊಟ್ಟವ್ರೆ, ಕೊಟ್ಟಿದೀವಿ ಅಂತ ನಮ್ಗೆ ಹೇಳಿಲ್ಲ ಸರ್. ಅವರು ಹೇಳಿದ್ರೆ ಏನೋ ಒಂದ್ ನಾವು ಮಾಡ್ಕೊಂತ ಇದ್ವಿ, ಅವ್ರು ಕೊಡ್ಲಿಲ್ಲ ನಮ್ಗೆ. ಬಟ್ ಇದನ್ನ ಅವನಿಂದಾನೇ ಆಗಿರೋದು ಅಂತ ನಮ್ಮ ಉದಾಹರಣೆ ನಾವ್ ಹೇಳ್ತಾ ಇರೋದು.
ಯಾರಮ್ಮ, ಯಾರವರು?
ಅವ್ರು ಬರ್ಲೇಬೇಕು. ಡಾಕ್ಟರು, ಯಾವ ಡಾಕ್ಟರ್ ಅಂತ ಗೊತ್ತಿಲ್ಲ. ಡಾಕ್ಟರ್ ಬರ್ಲೇಬೇಕು. ಆ ಡಾಕ್ಟರ್ ಬರಬೇಕು, ಡಾಕ್ಟರ್ ಕರ್ಸ್ಲೇಬೇಕು, ಬರ್ಲೇಬೇಕು.
ಅವ್ರಿಗೋಸ್ಕರ ಅವ್ರು ಇದು ಮಾಡ್ತಾರೆ. ನಾವು ಬಡವ್ರು ಬಂದ್ರೆ ಏನು ಮಾಡೋಣ? ಬಡವ್ರು ಏನ್ ಮಾಡಿದ್ದಾರೆ? ಅದೇ ದುಡ್ಡು ಕೊಡು, ಹಿಂಗೈತೆ ಹಿಂಗ ಪೊಸಿಷನ್ ಹಿಂಗಂತ ಹೇಳಲ್ಲ. ನಮ್ಗೆ ನಿಂತ ಅನ್ಯಾಯ ಮಾಡಿರೋದು. ಅದಕ್ಕೋಸ್ಕರ ಮೀಟಿಂಗ್ ಮಾಡ್ತಾ ಇದೀವಿ ನಾವು ಅಷ್ಟೇ. ಬಡವ್ರು ಮಾಡಿದ್ರು ಏನ್ ಮಾಡಿದ್ರು ಎಷ್ಟೇ ಕಷ್ಟ ಬೀದ ಸಾದ ಇದು ಬಂದ್ರು ಇದು ಮಾಡ್ಬೇಕು ನಮ್ಗೆ ಗೌರ್ಮೆಂಟ್. ಅದು ರೂಲ್ಸ್ ನಮ್ಗೆ ಇರ್ಬೇಕು ಅಷ್ಟೇ. ನಮ್ ನ್ಯಾಯ ಬೇಕು ಅಷ್ಟೇ. ಅಷ್ಟೇ ಅಣ್ಣ, ನಮ್ದು ಇದು ಇರ್ಬೇಕು ಅಷ್ಟೇ.
ಏನ್ ಹೆಸರು? ಏನ್ ಹೆಸರು?
ನರಸಿಂಹಮೂರ್ತಿ.
ಯಾವೂರು?
ರಾಜವಂತಿ.
ಏನಾಗ್ಬೇಕು ಅವ್ರಿಗೆ?
ನನ್ನ ತಂಗಿನೇ, ನನ್ನ ಚಿಕ್ಕಪ್ಪ ಮಗಳ ತಂಗಿ.
ನಮ್ಗೆ ನ್ಯಾಯ ಬೇಕು ಅಷ್ಟೇ. ಅಷ್ಟೇ, ಎಷ್ಟು ಜನ ಸತ್ತೋಗವ್ರೆ ಅಣ್ಣ ಅಲ್ಲಿ. ನ್ಯಾಯ ಬೇಕು ಅಷ್ಟೇ ಅಣ್ಣ. ನಮ್ಮ ಹುಡುಗರಾಗೆ ಬೇರೆಯವ್ರು ಸತ್ತೋಗ್ತಾರೆ. ಚಿಕ್ಕ ಹುಡುಗ್ರಣ್ಣ, ಚಿಕ್ಕ ಹುಡುಗ್ರು ಹೆಂಗಣ್ಣ?
ದುಡ್ಡುಗೋಸ್ಕರ ನಾವು ಬಂದಿಲ್ಲ, ನಮ್ಗೆ ನಮ್ಮ ಪ್ರಾಣ
ಅಪ್ಪ ಇಲ್ಲ ಅಂದ್ರೆ ಬರ್ತಾರೇನೋ?
ದುಡ್ಡುಗೋಸ್ಕರ
ಇಲ್ಲ ಅಂದ್ರೆ ಹೆಂಗೆ
ಪ್ರಾಬ್ಲಮ್ ಬಂದ್ರೆ
ಎಷ್ಟ್ ಜನ ಮಕ್ಳು ಅವ್ರಿಗೆ?
ಬರ್ಲಿ.
ಇಬ್ರು ಮಕ್ಕಳು.
ನಾವ್ ಕೇಳ್ತೀವಿ.
ಇಬ್ರು ಸಹ ಮಕ್ಕಳು. ಪಾಪ, ಎಷ್ಟು ಅಯ್ಯೋ. ನಮ್ ದುಡ್ಡು ಕಾಸೇನು ಬೇಡ ಸರ್, ನ್ಯಾಯ ಬೇಕು. ನಮ್ ನ್ಯಾಯ ಬೇಕು.
ಅಣ್ಣ ಓರ.
ಪಾವಗಡ ತಾಲೂಕು ರಾಜವಂತಿ ನಮ್ಮೂರು. ಅಲ್ಲಿ ಗುರುವಾರ ಸಾಯಂಕಾಲ ಸಿಜರಿಂಗ್ ಮಾಡವ್ರೆ. ಅಲ್ಲಿ ಅವರು ಸಿಜರಿಂಗ್ ಮಾಡಿದ ತಕ್ಷಣ ಬೆಡ್ ಮೇಲೆ ಮಲಗಿಸವ್ರೆ. ಮಲಗಿದ ತಕ್ಷಣ ಅವ್ರ ಇದು ರಿಸರ್ಚ್ ಹೋಗಕ್ಕೆ ಇದಾಕಿ ಪೈಪ್ ಹಾಕಿರ್ತಾರೆ. ಪೈಪ್ ಹಾಕ್ಮೇಲೆ ಅವರು ಓಡಾಡ್ಬೇಕು ಅಂತ 3 ದಿವಸ ಆಗುತ್ತೆ. ನಮ್ ಸಿಜರಿಂಗ್ ಮಾಡಿದ್ರೆ ಹಿಂಗ್ ತಿರ್ಗಕ್ಕೂ ಆಗಲ್ಲ, ಈ ಸೈಡ್ ಬರಕ್ಕಾಗಲ್ಲ. 3 ಜನ ಎತ್ತಬೇಕು ನಮ್ಮನ್ನ ಸಿಜರಿಂಗ್ ಮಾಡಿದ್ರೆ. ಆದ್ರೂ ಅವರು ಡಾಕ್ಟರ್ ಹೇಳಿದಾರಂತೆ, ಒಂದಿನಕ್ಕೆ ಎದ್ದು ಅಡ್ಡಾಡ್ಬೇಕಂತೆ, ಬಾತ್ರೂಮ್ ಹೋಗ್ಬೇಕಂತೆ ಅಂತೆ. ಬಾತ್ರೂಮ್ ಬರಲ್ಲ, ನಮ್ಗೇನು ಬರಲ್ಲ, ರಿಸರ್ಚ್ ಮಾತ್ರ ಬರುತ್ತೆ. ಏದು 3 ದಿವಸ ಆಗುತ್ತೆ, ಊಟ ತಿನ್ನಕ್ಕಾಗಲ್ಲ ನಮ್ಗೆ. ಅಷ್ಟು ನೋವು ಆಗುತ್ತೆ ಇಲ್ಲಿ ಸಿಜರಿಂಗ್ ಮಾಡುವಾಗ. ಅಷ್ಟ್ರಲ್ಲಿ ಎದ್ದೋಡ್ಬೇಕು ಅನ್ನುತ್ತಂತೆ. ಅದು ಪೈಪ್ ಆಗೋಗುತ್ತೆ, ಕಿತ್ತೋಗ್ಬಿಟ್ಟೈತಂತೆ. ಅವ್ರಿಗೆ ಹೇಳಿದ್ರೆ ಇಲ್ಲ ಜಾಸ್ತಿ ಸೀರಿಯಸ್ ಆಗ್ಬಿಟ್ಟೈತೆ, ಬೆಂಗಳೂರು ಕಳಿಸ್ತೀವಿ ಅಲ್ಲಿಗೋಗಿ ಅಂತ. ಅಲ್ಲಿ ಹೋದ ತಕ್ಷಣ ಅಲ್ಲಿ ಹುಡುಗಿ ನೋಡಿದ ತಕ್ಷಣ ಅಲ್ಲಿ ಗೇಟ್ ಹತ್ರ ಹೋದ ತಕ್ಷಣ ಅಂತಂದ್ರೆ ನಮ್ಗೆ ಕೈ ಆಗಲ್ಲ, ಆ ಮಗು ಉಳಿಯಲ್ಲ ಅಂತ ಹೇಳ್ಬಿಟ್ಟವ್ರಂತೆ ಅಷ್ಟೇ. ಅಲ್ಲಿ ಎರಡು ಮೂರು ಸತಿ ಹೊಲ್ಗಡೆಗೆ ಹೋಗಿ ಹೊಲ್ಗಡೆಗೆ ಹೋಗಿ ಬಂದವ್ರೆ, ಮತ್ತೆ ಹೊರ್ಗಡೆಗೆ ಹೋಗಿ ಬಂದವ್ರೆ, ಆಗಲ್ಲ, ಇದು ಹೊರ್ಗಡೆ ಎಲ್ಲ ಇದು ರಿಸಸ್ ಎಲ್ಲ ಹೊರ್ಗಡೆ ಎಲ್ಲ ಗ್ಯಾಪ್ ಆಗ್ಬಿಟ್ಟೈತೆ, ಬೀಡಿಂಗ್ ಹೋಗಿಲ್ಲ ಅಸಲ ಆ ಹುಡುಗಿಗೆ ಬೀಡಿಂಗೇ ಹೋಗಿಲ್ಲ. ಸಿಜ್ರಿಂಗ್ ಮಾಡಿದ್ರೆ ಎಷ್ಟು ಬೀಡಿಂಗ್ ಹೋಗುತ್ತೆ ಅವ್ರು ನಮ್ಗೆ ಗೊತ್ತಾಗುತ್ತೆ. ಆದ್ರೆ ಆ ಹುಡುಗಿಗೆ ಅಷ್ಟು ಒಂದು ಡ್ರಾಪ್ ಗಾನು ಹೋಗಿಲ್ಲ ಬೀಡಿಂಗು. ಅಷ್ಟು ನೋವು ಬಿದ್ದಾಳ ಆ ಹುಡುಗಿ. ಇದೆಲ್ಲ ನೋವು ಅನ್ನುತ್ತೆ, ಇದೆಲ್ಲ ನೋವು ಅನ್ನುತ್ತೆ. ಎಷ್ಟು ಅಯ್ಯೋ ಇಕ್ಕವ್ರಪ್ಪ ನಮ್ಮ ಹುಡುಗಿನಲ್ಲಿ, ಎಷ್ಟು ಅಯ್ಯೋ. ನ್ಯಾಯ ಬೇಕು ನಮ್ಗೆ ಅಷ್ಟೇ.
ಡೆತ್ ಆಗಿರೋವ್ರ ಹೆಸರೇನು?
ಅಂಜಲಿ ಅಂತ ನಮ್ಮ ಹುಡುಗಿ ಹೆಸರು ಅಂಜಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಧಾ ಅಂತ. ಅಂಜಲಿ ಅವ್ರ ಅಕ್ಕ ರಾಧಾ ಅಂತ ನಮ್ಮ ಹೆಸರು.